ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಎನ್ನುವ ಕಥೆಯ ಮುಂದುವರೆದ ಭಾಗವಿದು. ದಯಾನಂದ್ ಮತ್ತು ಪುಷ್ಪಾಗೆ ಜೈಲಿನ ದಾರಿ ತೋರುವ ಐಕ್ಯ ಅದಕ್ಕೆ ಪ್ರತಿಯಾಗಿ ಶೌರ್ಯನಿಂದ ಮೆಚ್ಚುಗೆ ಏನೂ ಪಡೆಯಲಿಲ್ಲ. ಬದಲಾಗಿ ಅವನಿಂದ ಕೆನ್ನೆಗೊಂದು ಪೆಟ್ಟು ಪಡೆದು ಗೆಟೌಟ್ ಅನಿಸಿಕೊಂಡು ಪ್ರತಿಯಾಗಿ ಅವನಿಗೂ ಆವಾಜ್ ಹಾಕಿ ಶೌರ್ಯ ಮತ್ತು ಶ್ರಮ್ ಇಬ್ಬರನ್ನು ಮೀಡಿಯಾ ಮುಂದೆ ನಿಲ್ಲಿಸಿ ತಾನು ಮನೆಯಿಂದ ಹೊರಟು ಕ್ರಿಶ್ಚಿಯನ್ ಸ್ಮಶಾನಕ್ಕೆ ಬಂದು ಸಮನ್ವಿ ಜೋಸೆಫ್ ಎಂದು ಬರೆದಿದ್ದ ಸಮಾಧಿಯ ಬಳಿ ಕುಳಿತು ಶೌರ್ಯನ ಬಗ್ಗೆ ಮಾತನಾಡುತ್ತಾ, ನೋಡಿದ್ಯಾ ಸ್ಯಾಮ್, ಅವನಿಗೆ ಎಷ್ಟು ಅಹಂಕಾರ ಅಂತ. ಅವನ ಅಮ್ಮನ ಸಾವಿಗೆ ನ್ಯಾಯ ದೊರಕಿಸಿಕೊಟ್ಟ ನನಗೆ thanks ಹೇಳುವ ಬದಲು ಕಪಾಳಕ್ಕೆ ಹೊಡೆದ್ಬಿಟ್ಟ. ಅವರನ್ನು ಜೈಲಿಗೆ ಹಾಕಬೇಡ ಅಂತ ಅವರ ಅಮ್ಮ ಹೇಳಿದ್ದಾರಂತೆ. ಅದಕ್ಕೆ ನಾನು ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಬೇಕು ಅಂತಾನೆ. ಸಾಲದಕ್ಕೆ ನನಗೆ ಹೊಡೆದು ಗೆಟೌಟ್ ಅಂದು ಬಿಟ್ಟ. ನೀನು ನೋಡಿದರೆ ಅಂತ ಸೈಕೋನ ಲವ್ ಮಾಡು ಅಂತ ಹೇಳ್ತಿದ್ಯಲ್ಲ. ಈಗ ನೀನಿರಬೇಕಿತ್ತು ಸ್ಯಾಮ್, ನಿನಗೂ ಸಹ ಬಹಳ ಖುಷಿಯಾಗುತ್ತಿತ್ತು. ಆ ರಾಕ್ಷಸರಿಂದ ನೀನು ಕೂಡ ಬಹಳಷ್ಟು ನೋವನುಭವಿಸಿದ್ದೀಯ ಅಲ್ವಾ ಸ್ಯಾಮ್? ಈ ರೀತಿಯಲ್ಲಾದರೂ ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದೇ ನನ್ನ ಆಸೆ. ಆದರೆ ಆ ನಿನ್ನ ತಮ್ಮ, ನಿನ್ನ ಮುದ್ದಿನ ಪ್ರಿನ್ಸ್ ಇದ್ದಾನಲ್ಲ, ಅವನು ದೊಡ್ಡ ಮೆಂಟಲ್ ನನ್ನ ಮಗ, ದೊಡ್ಡ ಸೈಕೋ. ಅವನಿಗೆ ಸ್ವಲ್ಪ ಒಳ್ಳೆ ಬುದ್ಧಿ ಹೇಳಿಕೊಡು ಎನ್ನುತ್ತಾ ಸಮನ್ವಿಯ ಸಮಾಧಿಯ ಮೇಲೆ ತಲೆಯಿಟ್ಟು ಕಣ್ಣೀರು ಹಾಕುತ್ತಾಳೆ ಐಕ್ಯ ಎನ್ನುವ ರೌಡಿ ಬೇಬಿ. ಮುಂದೆ ಹೋಗಿ ಹೋಗಿ ನಿನ್ನ ಮಾತನ್ನು ನಂಬಿಕೊಂಡು ಆ ಮೆಂಟಲ್ ಗಿರಾಕಿಯ ಜೊತೆ ಚೆನ್ನಾಗಿ ಮಾತಾಡ್ತಿದ್ದೆ ನೋಡು, ಅದೇ ನನ್ನ ತಪ್ಪು. ಆಗೆಲ್ಲ ಬಹಳ ಒಳ್ಳೆಯವನ ಹಾಗೆ ಮಾತಾಡ್ತಾ ಇದ್ದ, ಈಗ ನೋಡು ದೊಡ್ಡ ಸೈಕೋ ಆಗಿದ್ದಾನೆ ನಿನ್ನ ತಮ್ಮ. ಈ ಮೆಂಟಲ್ನ ನೀನು ಪ್ರಿನ್ಸ್ ಅಂತ ಕರೆದು ಮುದ್ದು ಮಾಡ್ತಾ ಇದೆಯಲ್ಲ, ನಿನಗೆ ಏನು ಹೇಳಬೇಕು ಹೇಳು ಎಂದೆಲ್ಲ ಮಾತಾಡ್ತಾ ಇದ್ದ ಹೆಣ್ಣಿನ ಫೋನ್ ರಿಂಗಾದಾಗ, ಸ್ಯಾಮ್ ಆ ಸೈಕೋನೇ ಅನಿಸುತ್ತೆ, ಹೋಗು ಅನ್ನೋದು ಆಮೇಲೆ ಈ ರೀತಿ ಮನೆಗೆ ಬಾ ಅನ್ನೋದು ಇದೇ ಆಯಿತು ಎನ್ನುತ್ತಾ ತನ್ನ ಫೋನ್ ನೋಡಿದ ಹೆಣ್ಣಿನ ಮುಖ ಪೆಚ್ಚಾಗಿ ಹೋಗಿತ್ತು. ಯಾಕಂದರೆ ಕಾಲ್ ಮಾಡಿದ್ದು ಅವಳ ಸೈಕೋ ಅಲ್ಲ, ಬದಲಾಗಿ ಸಂದೇಶ್ ಕಾಲ್ ಮಾಡಿದ್ದ. ಯಪ್ಪ ಸ್ಯಾಮ್, ನನಗೆ ಸಂದೇಶ್ ಕಾಲ್ ಮಾಡ್ತಾ ಇದ್ದಾನೆ, ಇನ್ನೀಗ ಹೇಗೆ ಉಗಿತಾನೆ ಅಂದರೆ ಒರೆಸಿಕೊಳ್ಳೋಕೆ ಕರ್ಚಿಫ್ ಸಾಲಲ್ಲ ಎಂದು ನಗುತ್ತಾ ಕರೆ ಸ್ವೀಕರಿಸಿದ ಐಕ್ಯ, ಹೇಳು ಮಚ್ಚ ಅಂದದ್ದೇ ತಡ. ಎಲ್ಲೇ ಇದೆಯಾ ನೀನು? ನಿನ್ನನ್ನು ನೀನು ದೊಡ್ಡ ಡಾನ್ ಅಂತ ಯೋಚನೆ ಮಾಡಿದ್ಯಾ ಹೇಗೆ? ಸಿನಿಮಾದಲ್ಲಿ ಹೀರೋಯಿನ್ ಆದ ಮಾತ್ರಕ್ಕೆ ಆ್ಯಕ್ಟಿಂಗ್ ಮಾಡ್ತಾ ಹೀಗೆಲ್ಲ ಮಾಡೋಕೆ ಯಾರು ಹೇಳಿದ್ದು ನಿಂಗೆ? ಸ್ಟುಪಿಡ್. ಯಾರು ಹೇಗಾದರೂ ಹಾಳಾಗಿ ಹೋಗಲಿ, ನಿನ್ಗ್ಯಾಕೆ ಬೇಕು? ಊರಿನ ಉಸಾಬರಿಗೆಲ್ಲ ನೀನ್ಯಾಕೆ ತಲೆ ಹಾಕ್ತೀಯಾ? ಅಕಸ್ಮಾತ್ ನಿನಗೇನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನಾವೆಲ್ಲ ಏನು ಮಾಡಬೇಕಿತ್ತು ಅಚ್ಚು? ನಿಂಗೆ ಹೇಳೋಕೆ ಕೇಳೋಕೆ ಯಾರೂ ಇಲ್ಲ, ನಿನ್ನಿಷ್ಟ ಬಂದಂತೆ ಆಡಬಹುದು ಎನ್ನುವ ಜಂಬ ಅಲ್ವಾ? ಅದಕ್ಕೆ ಈ ರೀತಿ ರಿಸ್ಕ್ ತೆಗೆದುಕೊಳ್ತೀಯಾ? ಅವರೆಲ್ಲ ಕೆಟ್ಟವರು, ಕೊಲೆಗಡುಕರು ಅಂತ ಗೊತ್ತಿದ್ದು ಗೊತ್ತಿದ್ದು ನಿನ್ನನ್ನು ನೀನು ಸಾವಿನ ಬಾಯಿಗೆ ತಳ್ಳಲು ನೋಡಿದ್ದೀಯಾ? ಮೊದಲು ಎಲ್ಲಿದ್ದೀಯಾ ಅಂತ ಹೇಳು. ಇನ್ನು ಹತ್ತು ನಿಮಿಷಕ್ಕೆಲ್ಲ ನೀನು ನನ್ನೆದುರು ಇರಬೇಕು, ಇಲ್ಲಾಂದರೆ ಇವತ್ತಿಗೆ ನಮ್ಮ ಫ್ರೆಂಡ್ಶಿಪ್ ಕಟ್ ಅಷ್ಟೇ. ಇನ್ಯಾವತ್ತೂ ನಾನು ನಿನಗೆ ಮುಖ ತೋರಿಸುವುದಿಲ್ಲ ಎಂದೆಲ್ಲ ಜೋರು ಮಾಡುತ್ತಿದ್ದ ಸಂದೇಶ್ನ ಮಾತಿಗೆ ಪುಟ್ಟ ನಗುವೆ ಇವಳ ಉತ್ತರ.
ತನ್ನನ್ನು ತಂದೆ ತಾಯಿಗಿಂತ ಹೆಚ್ಚಾಗಿ ಕಾಳಜಿ ಮಾಡುವ ಜೀವದ ಗೆಳೆಯ ಬೈಯುವಾಗ ಏನೊಂದು ಮಾತನಾಡದೆ ಮನಸಾರೆ ಬೈಗುಳವನ್ನು ಸ್ವೀಕರಿಸಿದ ಐಕ್ಯ, ನಾನಿಲ್ಲೇ ಸ್ಮಶಾನದ ಹತ್ತಿರ ಇದ್ದೀನಿ, ಸ್ಯಾಮ್ ಜೊತೆ ಮಾತಾಡ್ತಾ ಇದ್ದೀನಿ ಕಣೋ, ನೀನೇ ಬಂದು ಕರ್ಕೊಂಡು ಹೋಗು. ಆಮೇಲೆ ಎಷ್ಟಾದರೂ ಜೋರು ಮಾಡು, ಆದರೆ ಬರುವಾಗ ತಿನ್ನೋಕೆ ಏನಾದರೂ ತಗೊಂಡು ಬಾ, ಸಂಜೆಯಿಂದ ನಾನು ಏನನ್ನು ತಿಂದಿಲ್ಲ ಎನ್ನುತ್ತಾಳೆ. ನನ್ನ ಕರ್ಮ, ಸ್ಮಶಾನದಲ್ಲಿ ಕುಳಿತು ಊಟ ಬೇಕು ಅನ್ನೋ ಮಾಸ್ಟರ್ ಪೀಸ್ ನೀನೇ ಇರಬೇಕು. ಈ ಕತ್ತಲೆಯಲ್ಲಿ ಅದ್ಯಾವ ಧೈರ್ಯದ ಮೇಲೆ ಸ್ಮಶಾನಕ್ಕೆ ಹೋದೆ ಅಚ್ಚು? ಅಲ್ಲೇ ಇರು, ಇನ್ನು ಹತ್ತು ನಿಮಿಷಕ್ಕೆ ನಾನು ಬರ್ತೀನಿ. ಸಂಜೆ ಟಿ ವಿಯಲ್ಲಿ ಅವರಿಬ್ಬರು ನಿಂಗೆ ಹೊಡೆಯುವ ಸೀನ್ ನೋಡಿದ ಕೂಡಲೇ ಎದ್ನೋ ಬಿದ್ನೋ ಅಂತ ಹೆದರ್ಕೊಂಡು ಓಡೋಡಿ ಬಂದಿದ್ದೀನಿ ಎಂದು ಕರೆ ಕಟ್ ಮಾಡುತ್ತಾನೆ ಸಂದೇಶ್. ಸ್ಯಾಮ್, ಇನ್ನೇನು ಸಂದೇಶ್ ಬರ್ತಾನೆ, ನಾನು ಮನೆಗೆ ಹೋಗ್ತೀನಿ ಆಯಿತಾ? ಸಾಧ್ಯವಾದರೆ ಆ ನಿನ್ನ ಪ್ರಿನ್ಸ್ಗೆ ಸ್ವಲ್ಪ ಒಳ್ಳೆ ಬುದ್ಧಿ ಕೊಡು. ಆದರೆ ಈ ಬಾರಿ ನಾನಂತೂ ಅವನಿಗೆ ಸೋಲುವುದಿಲ್ಲ. ನಾನು ಇಷ್ಟೆಲ್ಲ ಕಷ್ಟಪಟ್ಟರೂ ಅಟ್ಲೀಸ್ಟ್ ಒಂದು thanks ಹೇಳಲಿಲ್ಲ ಅವನು. ಒಂದು ವೇಳೆ ಅವನ ಅಮ್ಮನಂತೆ ನಾನು ಕೂಡ ಸತ್ತು ಹೋಗಿದ್ರೆ ಏನು ಮಾಡ್ತಾ ಇದ್ದ ಸ್ಯಾಮ್? ಆಗಲೂ ಇದೇ ರೀತಿ ಅವರನ್ನು ಬಿಟ್ಟು ಬಿಡ್ತಾ ಇದ್ನಾ? ಆ್ಯಂಡ್ ಇನ್ನೊಂದು ವಿಷಯಕ್ಕೆ ನಿನ್ನ ಹತ್ರ ಸಾರಿ ಕೇಳಬೇಕು ನಾನು. ಅವತ್ತು ಡಾಕ್ಟರ್ ಶ್ರಮ್ ಮತ್ತು ನಿನಗೂ ಒಳ್ಳೆ ಜೋಡಿಯಾಗುತ್ತೆ ಅಂತ ಹೇಳಿದ್ದೆ. ಸಾರಿ ಸ್ಯಾಮ್, ಅವರು ಕೂಡ ನಿನಗೆ ತಮ್ಮ ಆಗ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ, ಅದಕ್ಕೆ ಆ ರೀತಿ ಹೇಳಿದ್ದೆ. ರಿಯಲಿ ಸಾರಿ ಎಂದ ಐಕ್ಯ ತನ್ನ ಮಾತನ್ನು ಮುಂದುವರಿಸುತ್ತಾ ಕುಳಿತರೆ, ಅತ್ತ ಮೀಡಿಯಾ ಮಂದಿ ಕೇಳುತ್ತಿದ್ದ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ತಡವರಿಸುತ್ತಿದ್ದಾನೆ ಶೌರ್ಯ. ಸದ್ಯಕ್ಕೆ ಈ ವಿಚಾರದ ಬಗ್ಗೆ ನನಗೇನು ಗೊತ್ತಿಲ್ಲವೆಂದೇ ಹೇಳುವುದು ಸರಿಯಾಗಬಹುದು ಎಂದುಕೊಂಡವನು ಕೊನೆಗೂ, ಇದೆಲ್ಲ ಹೇಗಾಯಿತು ಏನಾಯಿತು ಎನ್ನುವುದು ನನಗೂ ಕೂಡ ಗೊತ್ತಿರಲಿಲ್ಲ. ನನ್ನ ಅಮ್ಮ ಸತ್ತಾಗ ನಾನು ಹತ್ತು ವರ್ಷದ ಹುಡುಗ ಅನ್ನೋದು ಎಲ್ಲರಿಗೂ ಗೊತ್ತು. ಆಗ ಅಮ್ಮ ನನ್ನಿಂದ ಶಾಶ್ವತವಾಗಿ ದೂರ ಹೋಗಿದ್ದಾರೆ ಎನ್ನುವುದು ಮಾತ್ರವೇ ಗೊತ್ತಿತ್ತು. ಅದರ ಹೊರತಾಗಿ ಅಮ್ಮನ ಸಾವಿಗೆ ಇವರಿಬ್ಬರೇ ಕಾರಣ ಅನ್ನೋದು ಗೊತ್ತಿರಲಿಲ್ಲ. ಇವರಿಬ್ಬರು ಇದುವರೆಗೂ ಅದೇ ರೀತಿ ನಾಟಕವಾಡಿ ನನ್ನನ್ನು ಯಾಮಾರಿಸಿದ್ರು. ಈಗ ಎಲ್ಲ ವಿಷಯವೂ ಬಯಲಿಗೆ ಬಂದಿದೆ. ಅವರು ತಪ್ಪು ಮಾಡಿದ್ದಾರೆ, ಹಾಗಾಗಿ ಕಾನೂನಿನ ಮೂಲಕ ಶಿಕ್ಷೆಯಾಗಲಿ ಎಂದು ಬಯಸುತ್ತೇನೆ ಎನ್ನುತ್ತಾನೆ ಶೌರ್ಯ. ಸರ್, ಅವರಿಬ್ಬರ ಬಣ್ಣವನ್ನು ಬಯಲು ಮಾಡಿದ್ದು ನಿಮ್ಮ ವೈಫ್. ನಿಜವಾಗಿಯೂ ಅವರ ಧೈರ್ಯಕ್ಕೆ ಮೆಚ್ಚಲೇಬೇಕು. ನೀವು ಅವರನ್ನು ಕೂಡ ಕರೆಯಿರಿ ಸರ್, ನಾವು ಅವರ ಜೊತೆಯೂ ಮಾತನಾಡಬೇಕು ಎನ್ನುವ ಮೀಡಿಯಾ ಮಂದಿಯ ಮಾತನ್ನು ಒಪ್ಪದ ಶೌರ್ಯ, ಅವಳು ರೆಸ್ಟ್ ತೆಗೆದುಕೊಳ್ಳುತ್ತಿದ್ದಾಳೆ, ನೀವೇ ವಿಡಿಯೋ ನೋಡಿದ್ದೀರಾ, ಅವಳಿಗೆ ಪೆಟ್ಟು ಬಿದ್ದಿದೆ, ಹಾಗಾಗಿ ಅವಳು ಸದ್ಯಕ್ಕೆ ಯಾರ ಮುಂದೆಯೂ ಬರುವುದಿಲ್ಲ, ಚೆನ್ನಾಗಿ ರೆಸ್ಟ್ ಮಾಡಲು ಬಿಡಿ ಎಂದು ಮೀಡಿಯಾದವರಿಗೆ ಕೈ ಮುಗಿದು ಒಳಗೆ ಹೋಗಲು ನೋಡುತ್ತಾನೆ. ಆದರೆ ತಕ್ಷಣ ಮೀಡಿಯಾ ಮಂದಿ ಡಾಕ್ಟರ್ ಶ್ರಮ್ನನ್ನು ಸುತ್ತುವರೆದು, ಇದಕ್ಕೆ ನೀವೇನು ಹೇಳ್ತೀರಾ ಡಾಕ್ಟರ್? ನಿಮ್ಮ ಅಪ್ಪ ಅಮ್ಮ ಈ ರೀತಿಯ ನೀಚ ಕೆಲಸವನ್ನು ಮಾಡಿದ್ದಾರೆ, ಇಂಥವರಿಗೆ ಯಾವ ಶಿಕ್ಷೆಯನ್ನು ಕೊಡಬೇಕು ಅಂತೀರಾ? ಹಾಗೆ ಮತ್ತೊಂದು ಪ್ರಶ್ನೆ ಇದೆ, ಬರೀ ನಮ್ಮಲ್ಲಿ ಮಾತ್ರವೇ ಅಲ್ಲ, ಎಲ್ಲರ ಮನದಲ್ಲೂ ಆ ರೀತಿಯ ಒಂದು ಪ್ರಶ್ನೆ ಕಾಡುತ್ತಿದೆ. ನೀವು ಪುಷ್ಪಾರವರ ಎರಡನೆಯ ಗಂಡ ದಯಾನಂದ್ರವರ ಸ್ವಂತ ಮಗನೇ ಇರಬಹುದಾ? ಹಾಗಾದರೆ ನಿಮ್ಮಮ್ಮ ಅವರ ಗಂಡ ಬದುಕಿದ್ದಾಗಲೇ ದಯಾನಂದರ ಸಹವಾಸ ಮಾಡಿರಬಹುದಾ? ನೀವು ಪುಷ್ಪ ಮತ್ತು ದಯಾನಂದ್ ಮದುವೆಯಾಗದೆಯೇ ಜನಿಸಿರುವ ಅಕ್ರಮ ಸಂತಾನವಿರಬಹುದಾ ಎಂದೆಲ್ಲ ಸಾಲು ಸಾಲು ಪ್ರಶ್ನೆಗಳನ್ನಿಡುತ್ತಿದ್ದರು.
ಶೌರ್ಯನೇನೋ ತನ್ನ ಪಾಲಿನ ಮಾತುಗಳನ್ನಾಡಿ ಮುಗಿಸಿ ಜೇಬಿನಲ್ಲಿ ಕೈ ತೂರಿಸಿ ನಿಂತುಬಿಟ್ಟ. ಆದರೆ ಡಾಕ್ಟರ್ ಶ್ರಮ್ಗೆ ಇದಕ್ಕಿಂತ ಮುಜುಗರದ ವಿಷಯ ಮತ್ತೊಂದಿರಲಿಲ್ಲ. ಅವನು ಅವರೆಲ್ಲ ಕೇಳುತ್ತಿದ್ದ ಪ್ರಶ್ನೆಗೆ ಉತ್ತರಿಸಲಾಗದೆ ಪರದಾಡುತ್ತಿದ್ದ. ಕೊನೆಗೆ ಅವರೆಲ್ಲರಿಗೂ ಬೆನ್ನು ಹಾಕಿ ಮನೆಯೊಳಗೆ ಹೋಗುತ್ತಾನೆ. ಈಗ ಮಾತ್ರ ಶೌರ್ಯನ ತುಟಿಯಂಚು ಚೆನ್ನಾಗೇ ಬಿರಿದಿತ್ತು. ಅವನ ಮುಜುಗರ ಇವನಿಗೆ ಖುಷಿ. ಅವನಿಗಾಗುವ ಅವಮಾನವನ್ನು ಕಂಡು ಇವನು ಎಂಜಾಯ್ ಮಾಡುತ್ತಿದ್ದ. ಸ್ಮಶಾನದಲ್ಲಿ ಐಕ್ಯಳನ್ನು ಕಂಡದ್ದೇ ತಡ ಅವಳ ಮೇಲೆ ಕೈ ಎತ್ತಿದ್ದ ಸಂದೇಶ್. ಆದರೆ ಹೊಡೆಯಲಿಲ್ಲವಷ್ಟೇ. ಅವಳಿಗೂ ಗೊತ್ತಿತ್ತು ಅವನು ತನ್ನ ಮೇಲೆ ಕೈ ಮಾಡಲಾರ ಎನ್ನುವ ಸತ್ಯ. ಅವನಿನ್ನು ತನ್ನನ್ನು ಗುರಾಯಿಸಿ ನೋಡುವಾಗಲೇ, ತಪ್ಪಾಯ್ತು ಬಿಡು, ಅದಕ್ಕೆ ಈ ರೀತಿ ಹೊಡೆಯುವ ಹಾಗೆ ನೋಡ್ತಾ ಇದೀಯಾ? ಈಗ ನನಗೇನು ಆಗಿಲ್ವಲ್ಲ, ಚೆನ್ನಾಗೇ ಇದೀನಲ್ಲ ಎನ್ನುವ ಹೆಣ್ಣಿನ ಮಾತನ್ನು ಅರ್ಧಕ್ಕೆ ತಡೆಯುವವನು, ಹೌದು ಚೆನ್ನಾಗಿದ್ದೀಯಾ, ನಿನ್ನ ಮುಖ ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿದೆಯಾ ಅಂತ. ಅವರೆಲ್ಲ ಈ ರೀತಿ ನಿನ್ನ ಮೇಲೆ ಕೈ ಮಾಡಿದಾರಲ್ಲ ಅಚ್ಚು, ಒಂದು ವೇಳೆ ಹೆಚ್ಚು ಕಮ್ಮಿ ಆಗಿದ್ರೆ ಏನೋ ಮಾಡಬೇಕಿತ್ತು ಎನ್ನುವ ಸಂದೇಶ್ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ಇಷ್ಟೊಂದು ಧೈರ್ಯ ಪ್ರದರ್ಶನ ಮಾಡುವುದು ಒಳ್ಳೆಯದಲ್ಲ ಅಚ್ಚು, ಬೇರೆ ಒಳ್ಳೆಯದನ್ನು ಮಾಡುವ ಮೊದಲು ನಮ್ಮ ಬಗ್ಗೆಯೂ ಯೋಚನೆ ಮಾಡಬೇಕು ಅಲ್ವಾ? ನಿನ್ನ ಜೀವಕ್ಕಿಂತ ಮುಖ್ಯವಾ ಅವರಿಬ್ಬರಿಗೆ ಶಿಕ್ಷೆ ಕೊಡಿಸುವುದು ಎಂದು ಮೃದುವಾಗಿ ಕೇಳಿದಾಗ, ಅವರೆಲ್ಲ ಯಾರೂ ಹೊಡಿಲಿಲ್ಲ ಸಂದೇಶ್, ಬರೀ ದಯಾನಂದ್ ಮತ್ತು ಪುಷ್ಪ ಮಾತ್ರವೇ ಹೊಡೆದದ್ದು. ಮತ್ತೆ ನಾನಿಲ್ಲಿ ಬೇರೆಯವರ ಬಗ್ಗೆ ಯೋಚನೆ ಮಾಡಿಲ್ಲ, ನನ್ನ ಗಂಡನ ಬಗ್ಗೆ ಯೋಚನೆ ಮಾಡಿದ್ದು ಅಷ್ಟೇ. ಅವರ ಅಮ್ಮನ ಸಾವಿಗೆ ನ್ಯಾಯ ಕೊಡಿಸಬೇಕು ಎನ್ನುವ ನಿಟ್ಟಿನಲ್ಲಿ ಈ ರೀತಿ ನಾಟಕವಾಡಿದ್ದು ಅಷ್ಟೇ ಕಣೋ, ನೀನು ಈ ರೀತಿ ಬೈಬೇಡ ಎನ್ನುತ್ತಾಳೆ ಐಕ್ಯ. ಆದರೆ ಐಕ್ಯಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದ ಸಂದೇಶ್ ಮಾತನಾಡುತ್ತಿದ್ದ ಸನ್ನಿವೇಶ ಅಲ್ಲೊಬ್ಬರ ಕ್ಯಾಮರಾದಲ್ಲಿ ಸೆರೆಯಾಗಿತ್ತು. ಬೈಯದೆ ಇನ್ನೇನು ತಾನೇ ಮಾಡಲಿ ಹೇಳು, ಅಕಸ್ಮಾತ್ ಅವರು ಆ ಚಾಕುವನ್ನು ನಿನಗೆ ಚುಚ್ಚಿಬಿಟ್ಟಿದ್ರೆ ನಿನ್ನ ಪ್ರಾಣಕ್ಕೆ ಅಪಾಯ ಆಗ್ತಾ ಇತ್ತು ಎಂದು ಸಂದೇಶ್ ಮತ್ತೆ ಕಾಳಜಿಯಿಂದ ಹೇಳಿದಾಗ, ಅದಕ್ಕೆಲ್ಲ ನಾನು ಅವಕಾಶವನ್ನೇ ಕೊಡ್ತಾ ಇರಲಿಲ್ಲ ಬಿಡು, ನಾನು ಹೇಗೆ ಅಂತ ನಿನಗೆ ಗೊತ್ತಿಲ್ವಾ? ಎಂತಹ ಸಂದರ್ಭ ಬಂದರೂ ನನ್ನನ್ನು ನಾನು ಕಾಪಾಡಿಕೊಳ್ಳಬಲ್ಲೆ ಸಂದೇಶ್. ಈಗ ಇಷ್ಟೆಲ್ಲ ಹೆದರಬೇಡ, ತಿನ್ನೋಕೆ ಏನಾದರೂ ತಂದಿದ್ರೆ ಕೊಡು, ಇಬ್ಬರು ಶೇರ್ ಮಾಡಿಕೊಳ್ಳೋಣ ಎನ್ನುತ್ತಾ ತನ್ನ ಕೆನ್ನೆಯ ಮೇಲಿದ್ದ ಅವನ ಕೈಗಳನ್ನು ಸರಿಸುತ್ತಾಳೆ ಐಕ್ಯ. ತಕ್ಷಣ ಅವಳ ತಲೆಗೆ ಮೊಟಕುವ ಸಂದೇಶ್, ಮೊದಲು ಮನೆಗೆ ನಡಿಯಮ್ಮ ತಾಯಿ, ಮನೆಯಲ್ಲೆಲ್ಲ ನಿನ್ನ ಬಗ್ಗೆ ಆತಂಕ ತೋರುತ್ತಿದ್ದಾರೆ, ಮನೆಯಲ್ಲೇ ಏನಾದರೂ ತಿನ್ನಬಹುದು ಎಂದಾಗ ಅವನು ತಂದಿದ್ದ ತನ್ನ ಸ್ಕೂಟಿಯಲ್ಲಿ ಅವನ ಜೊತೆಯೇ ಹೋಗುತ್ತಾಳೆ ಐಕ್ಯ. ಮನೆಗೆ ಹೋದ ನಂತರವೂ ಮನೆಯಲ್ಲಿ ಎಲ್ಲರಿಂದಲೂ ಒಂದು ಸುತ್ತಿನ ನಾಮಾರ್ಚನೆಯಾಗಿತ್ತು ಅವಳಿಗೆ. ಅವಳ ತಂದೆ ತಾಯಿಗೆ ಅವಳ ಮೇಲೆ ಕೋಪವಿತ್ತು ಎನ್ನುವುದಕ್ಕಿಂತ ಅವಳಿಗೆ ಏನಾದರೂ ತೊಂದರೆಯಾದರೆ ಎನ್ನುವ ಭಯವಿತ್ತು. ಹಾಗೆ ಕಿಟ್ಟು ಕೂಡ ಕಾಳಜಿಯಿಂದಲೇ ಮಾತನಾಡುತ್ತಾನೆ. ಅಪರೂಪಕ್ಕೆ ಐಶು ಕೂಡ ಟಿವಿಯಲ್ಲಿ ಅದನ್ನೆಲ್ಲ ನೋಡಿ ಎಷ್ಟು ಭಯವಾಯಿತು ಗೊತ್ತಾ ಅಚ್ಚು, ನೀನ್ಯಾಕೆ ಇದನ್ನೆಲ್ಲ ಮಾಡಿದ್ದು, ಇಷ್ಟು ವರ್ಷದ ನಂತರ ಅವರಿಗೆ ಶಿಕ್ಷೆ ಕೊಡಿಸದಿದ್ರೆ ಏನಾಗ್ತಿತ್ತು ಹೇಳು ಎಂದು ಜೋರು ಮಾಡಿದಾಗ, ಇದುವರೆಗೂ ಅವರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ. ಗೊತ್ತಾದ ಮೇಲೂ ಸುಮ್ಮನಿರುವ ಜಾಯಮಾನ ನನ್ನದಲ್ಲ. ಅಷ್ಟೇ ಅಲ್ಲ, ಅವರಿಬ್ಬರು ನನ್ನ ಗಂಡನನ್ನು ಕೂಡ ಸಾಯಿಸುವ ಯೋಚನೆ ಮಾಡ್ತಾಯಿದ್ರು. ಅದಕ್ಕಾಗಿಯೇ ಸ್ವಲ್ಪ ರಿಸ್ಕ್ ತೆಗೆದುಕೊಂಡು ಅವರನ್ನು ಜೈಲಿಗೆ ಅಟ್ಟಿದ್ದಷ್ಟೇ, ಬೇರೆ ಏನೂ ಇಲ್ಲ. ಪೊಲೀಸ್ ಸ್ಟೇಷನ್ ಓಡಾಟವೆಲ್ಲ ಮುಗಿಯೋವರೆಗೂ ನಾನು ಇಲ್ಲಿಯೇ ಇರೋಣ ಅಂದ್ಕೊಂಡು ಬಂದಿದ್ದೀನಿ. ಈಗ ಸದ್ಯಕ್ಕೆ ಎಲ್ಲರೂ ಈ ವಿಚಾರದ ಬಗ್ಗೆ ಮಾತನಾಡುವುದನ್ನು ನಿಲ್ಲಿಸಿಬಿಡಿ. ಅಮ್ಮ, ತಿನ್ನೋಕೆ ಏನಾದರೂ ಇದ್ದರೆ ಕೊಡು ಎನ್ನುತ್ತಾಳೆ. ಸಂದೇಶ್ ಕೂಡ ಅವಳೊಂದಿಗೆ ತಿಂಡಿ ತಿಂದ ನಂತರ ಒಂದೆರಡು ದಿನ ಮನೆಗಾದರೂ ಬಾ ಅಚ್ಚು, ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡು ಎಂದಾಗ, ಸದ್ಯಕ್ಕೆ ಅಲ್ಲಿಗೆಲ್ಲ ಬರಲಾಗುವುದಿಲ್ಲ ಸಂದೇಶ್, ಆಮೇಲೆ ನನ್ನಿಂದ ಶೂಟಿಂಗ್ ನಿಲ್ಲುತ್ತೆ. ಒಮ್ಮೆ ಶೂಟಿಂಗ್ ಮುಗಿದು ಸಿನಿಮಾ ಕಂಪ್ಲೀಟ್ ಆಗಲಿ ಬಿಡು, ಆಮೇಲೆ ಎಲ್ಲರ ಮನೆಯಲ್ಲೂ ಒಂದೊಂದು ತಿಂಗಳು ಭದ್ರವಾಗಿ ಝಾಂಡ ಊರಿ ಬಿಡ್ತೀನಿ ಎಂದು ನಗುವ ಐಕ್ಯ ಅವನು ಅಲ್ಲಿಂದ ಹೊರಡುವಾಗ ತಾನು ಸಹ ಅವನ ಜೊತೆಯೇ ಹೋಗಿ, ನನ್ನ ಬಗ್ಗೆ ನೀನೇನು ಯೋಚನೆ ಮಾಡಬೇಡ, ಮೈಸೂರಿನಿಂದ ಬೆಂಗಳೂರಿಗೆ ಬರುವುದು ತಮಾಷೆಯ ವಿಷಯವಲ್ಲ. ನೀನು ಅಷ್ಟು ಅವಸರದಲ್ಲಿ ಬಂದಿದ್ದೀಯಾ ಅಂದರೆ ಇನ್ನೆಷ್ಟು ಫಾಸ್ಟಾಗಿ ಕಾರ್ ಡ್ರೈವ್ ಮಾಡಿರ್ಬೋದು. ನಿನಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನಾವೇನು ಮಾಡಬೇಕಿತ್ತು ಹೇಳು ಎಂದು ಅವನಿಗೆ ಬುದ್ಧಿವಾದ ಹೇಳಲು ಅವಳನ್ನೇ ಗುರಾಯಿಸಿ ನೋಡಿದವನು, ಬೇರೆಯವರು ಹೇಳುವ ಬುದ್ಧಿಮಾತನ್ನು ಮೊದಲು ತಲೆಗೆ ತುಂಬಿಕೊಳ್ಳುವುದನ್ನು ನೋಡು, ಆಮೇಲೆ ಅದೇ ಮಾತನ್ನು ತಿರುಗಿಸಿಕೊಡಬಹುದು. ನಾನು ಅಲ್ಲಿಂದ ಅಷ್ಟು ಅವಸರವಾಗಿ ಬರಲು ಕಾರಣ ನೀನೇ ಅಂತ ಗೊತ್ತಿಲ್ವಾ? ಇನ್ಮೇಲೆ ಈ ರೀತಿ ಕೆಲಸಗಳನ್ನು ಬಿಟ್ಟು ಬಿಡು ಎಂದಾಗ ಒಪ್ಪಿದ ಐಕ್ಯ ನಗುತ್ತಾ, ಈಗೇನು ನೇರವಾಗಿ ಮೈಸೂರಿಗೆ ಹೋಗುತ್ತಾ ಸವಾರಿ ಅಥವಾ ನಿಮ್ಮ ಪ್ರೀತಿಯ ಸ್ವೀಟಿಯನ್ನು ನೋಡಲು ಹೋಗುತ್ತಾ ಎಂದು ರೇಗಿಸಿದಾಗ, ಅವಳಿಗೆ ಇವತ್ತು ನೈಟ್ ಡ್ಯೂಟಿಯಂತೆ, ಹಾಗಾಗಿ ಆಸ್ಪತ್ರೆಯ ಹತ್ತಿರವೇ ಹೋಗಿ ಅವಳನ್ನು ಮಾತನಾಡಿಸಿಕೊಂಡೇ ಹೋಗ್ತೀನಿ. ಮುಂದಿನ ವಾರ ನಮ್ಮ ಮನೆಯಿಂದ ಹೆಣ್ಣು ಕೇಳಲು ಬರ್ತಾರೆ ಅಚ್ಚು, ಆಗ ನೀನು ಕೂಡ ಬರಬೇಕು. ನಮ್ಮಿಬ್ಬರ ಜಾತಿ ಬೇರೆ ಅಲ್ವಾ, ಹಾಗಾಗಿ ಅವಳ ಮನೆಯಲ್ಲಿ ತಕರಾರು ಮಾಡಬಹುದು ಎನ್ನುವ ಸಂದೇಶಕ್ಕೆ ನೀನೇನು ಹೆದರಬೇಡ, ನಾನಿದ್ದೀನಿ ಬಿಡು. ಅವರ ಅಪ್ಪ ಅಮ್ಮ ಒಪ್ಪದೆ ಹೋದರೂ ನಿಮ್ಮಿಬ್ಬರಿಗೆ ಮದುವೆ ಮಾಡಿಸುವುದು ನನ್ನ ಜವಾಬ್ದಾರಿ ಎನ್ನುತ್ತಾಳೆ ಐಕ್ಯ. ತಕ್ಷಣ ಅವಳ ಕೈ ತೆಗೆದು ತನ್ನ ತಲೆಯ ಮೇಲೆ ಇಟ್ಟುಕೊಂಡ ಸಂದೇಶ್, ನಿಜ ಹೇಳು ಅಚ್ಚು, ಇಷ್ಟೆಲ್ಲ ರಿಸ್ಕ್ ತೆಗೆದುಕೊಂಡಿದ್ದು ಯಾತಕ್ಕಾಗಿ, ಯಾರಿಗಾಗಿ? ಬರೀ ನಿನ್ನ ಗಂಡ ಶೌರ್ಯನಿಗಾಗಿ ಅಂದರೆ ನಾನಂತೂ ನಂಬಲ್ಲ. ನನ್ನ ಮೇಲೆ ಆಣೆ ಇಟ್ಟು ಹೇಳು, ಸತ್ಯ ಹೇಳು ಅಚ್ಚು ಎಂದಾಗ ಅವನ ಮೊಗವನ್ನೇ ನೋಡುತ್ತಾ ಪ್ರಿನ್ಸ್ಗೋಸ್ಕರ ಎನ್ನುತ್ತಾಳೆ ಐಕ್ಯ. ಅವಳ ಮಾತಿಗೆ ದಂಗಾದ ಸಂದೇಶ್, ಏನು ಪ್ರಿನ್ಸ್ಗೋಸ್ಕರನಾ? ಹಾಗಾದರೆ ಪ್ರಿನ್ಸ್ ಯಾರು ಅಂತ ಗೊತ್ತಾಯ್ತಾ? ಅವನು ನಿನಗೆ ಸಿಕ್ಕಿದಾನಾ? ನಿಮ್ಮ ಯಾರೇ ನೀನು ಚೆಲುವೆಯ ಕತೆಗೆ ಕೊನೆಗೂ ಕ್ಲೈಮ್ಯಾಕ್ಸ್ ಸಿಕ್ತಾ? ಹಾಗಾದರೆ ಶೌರ್ಯನಿಗೆ ಕೈ ಕೊಡ್ತೀಯಾ ಎಂದೆಲ್ಲ ಸಾಲು ಸಾಲು ಪ್ರಶ್ನೆಗಳನ್ನು ಅವಳೆದುರು ಇಟ್ಟರೆ ಅವನ ತಲೆಗೆ ಮೊಟಗಿದ ಐಕ್ಯ, ಈ ನಿನ್ನ ಬುದ್ಧಿವಂತಿಕೆಯಿಂದಲೇ ನೀನು ಲಾಸ್ಟ್ ಬೆಂಚಲ್ಲಿ ಕೂರ್ತಾ ಇದ್ದಿದ್ದು ಎಂದು ಜೋರು ಮಾಡುತ್ತಾ ಶೌರ್ಯ ಮತ್ತು ಪ್ರಿನ್ಸ್ ಇಬ್ಬರೂ ಒಬ್ಬರೇ ಎನ್ನುತ್ತಾಳೆ. ಸಂದೇಶ್ ಹೋದ ನಂತರ ಬಿಸಿ ನೀರಲ್ಲಿ ಸ್ನಾನ ಮಾಡಿದ ಐಕ್ಯ ಮನೆಯವರ ಜೊತೆ ಕಾಲ ಕಳೆಯುತ್ತಾಳೆ. ರಾತ್ರಿಯವರೆಗೂ ರಾತ್ರಿ ಮಲಗುವವರೆಗೂ ಶೌರ್ಯನಿಂದ ಕರೆ ಬರಬಹುದು ಎಂದುಕೊಂಡಿದ್ದ ಹೆಣ್ಣಿಗೆ ಸ್ಪಷ್ಟವಾದ ನಿರಾಸೆ ಮಾಡಿದ್ದ ಶೌರ್ಯ.
ಮಾರನೆಯ ದಿನ ಡೈರೆಕ್ಟರ್ಗೆ ಕರೆ ಮಾಡಿ, ಸರ್ ಇವತ್ತು ನಾಳೆ ಎರಡು ದಿನ ನಾನು ಶೂಟಿಂಗ್ಗೆ ಬರುವುದಿಲ್ಲ. ವಿಷಯ ಏನು ಅಂತ ನಿಮಗೂ ಗೊತ್ತಲ್ವಾ, ನನಗೆ ಸ್ವಲ್ಪ ರೆಸ್ಟ್ ಬೇಕಾಗಿದೆ ಎಂದು ಐಕ್ಯ ಮನವಿ ಮಾಡಿದಾಗ, ಖಂಡಿತ ಮೇಡಮ್, ನೀವು ರೆಸ್ಟ್ ತೆಗೆದುಕೊಳ್ಳಿ, ನೀವು ಸಂಪೂರ್ಣವಾಗಿ ಹುಷಾರಾದ ನಂತರವೇ ಶೂಟಿಂಗ್ಗೆ ಬಂದರೆ ಸಾಕು ಎನ್ನುತ್ತಾರೆ ಡೈರೆಕ್ಟರ್. ಅಂದಿನ ದಿನ ಕೂಡ ತನ್ನ ಮನೆಯವರ ಜೊತೆ ಚೆನ್ನಾಗಿ ಕಾಲ ಕಳೆಯುತ್ತಾಳೆ ಐಕ್ಯ. ಆದರೂ ಶೌರ್ಯನ ಕರೆಯ ನಿರೀಕ್ಷೆಯಲ್ಲಿಯೇ ಇದ್ದಳು. ಅವನು ಕಾಲ್ ಮಾಡಲೇ ಇಲ್ಲ. ಬಳಿಕ ಐಶ್ವರ್ಯ ಜೊತೆಯಲ್ಲಿ ಕುಳಿತು ಅವಳ ಗಂಡ ಮತ್ತವನ ಮನೆಯವರ ಬಗ್ಗೆ ವಿಚಾರಿಸಿ ಐಶು ಅವರೆಲ್ಲರ ಬಗ್ಗೆ ದೂರನ್ನು ಹೇಳುವಾಗ, ನೀನು ಇಲ್ಲಿ ಆಡಿದಂತೆ ಅಲ್ಲಿಯೂ ದೊಡ್ಡ ಬಿಲಿಯನಿಯರ್ ಮಗಳ ಹಾಗೆ ಗತ್ತು ತೋರಿಸಲು ಹೋದರೆ ಮತ್ತೇನು ಮಾಡ್ತಾರೆ ಹೇಳು, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋಗೋದನ್ನು ಅಭ್ಯಾಸ ಮಾಡ್ಕೋ. ಮುಂದಿನ ವಾರ ಸೀಮಂತ ಮುಗಿಸಿಕೊಂಡು ಮನೆಗೆ ಬಂದು ಬಿಡು, ಇಲ್ಲಿ ಅಮ್ಮ ಹೇಗೋ ನೋಡಿಕೊಳ್ತಾರೆ ಎನ್ನುವ ಸಲಹೆಯನ್ನು ಕೊಡುತ್ತಾಳೆ. ಅಂದಿನ ದಿನವೂ ಕಳೆದು ಮಾರನೆಯ ದಿನವೂ ಸಹ ಅದೇ ರೀತಿ ಸದ್ದಿಲ್ಲದೆ ಕಳೆದು ಹೋಗಿತ್ತು. ಆದರೆ ಶೌರ್ಯನ ಕಡೆಯಿಂದ ಯಾವ ಸೂಚನೆಯೂ ಸಿಗಲಿಲ್ಲ ಅವಳಿಗೆ. ಇವಳಂತೂ ತಾನಾಗಿ ತಾನೇ ಕರೆ ಮಾಡುವಷ್ಟು ಉದಾರ ಮನಸ್ಸನ್ನಂತೂ ಹೊಂದಿಲ್ಲ. ಬದಲಾಗಿ ಅವನಿಗೆ ಉರಿಸುವ ಯೋಚನೆಯೇ ಇವಳದ್ದು. ಅದರ ನಂತರದ ದಿನ ಅವಳ ಮುಖದ ಮೇಲಿನ ಬೆರಳಚ್ಚುಗಳು ಸಂಪೂರ್ಣವಾಗಿ ಮಾಯವಾಗಿದ್ರೂ ಅವಳ ಹೊಟ್ಟೆಯ ಮೇಲಿನ ಕಲೆ ಹಾಗೇ ಇತ್ತು. ಆದರೂ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳಬಹುದು ಎನ್ನುವ ಅನಿಸಿಕೆಯಿಂದ ತನ್ನದೇ ಸ್ಕೂಟಿಯಲ್ಲಿ ಶೂಟಿಂಗ್ ಸೆಟ್ಟಿಗೆ ಹೋಗುತ್ತಾಳೆ ಐಕ್ಯ. ಅವಳನ್ನು ಕಂಡದ್ದೇ ತಡ ಡೈರೆಕ್ಟರ್ ಆದಿಯಾಗಿ ಎಲ್ಲರೂ ಅವಳನ್ನು ಅಭಿನಂದಿಸುತ್ತಾರೆ. ಅವಳ ಧೈರ್ಯ ಮತ್ತು ಸಾಹಸವನ್ನು ಕೊಂಡಾಡುತ್ತಾರೆ. ಎಲ್ಲರಿಗೂ ಚಂದದ ಮುಗುಳ್ನಗೆಯನ್ನು ಧನ್ಯವಾದದ ರೂಪದಲ್ಲಿ ಕೊಟ್ಟವಳು ಚಿತ್ರೀಕರಣದ ಕಡೆ ಗಮನ ಕೊಡುತ್ತಾಳೆ. ಆದರೆ ಅಂದು ಸಂಜೆಯ ಹೊತ್ತಿಗೆ ಶೌರ್ಯ ಶೂಟಿಂಗ್ ಸೆಟ್ಟಿಗೆ ಬಂದಿದ್ದ. ಎರಡು ದಿನಗಳ ನಂತರ ಎದುರು ಬದುರಾಗಿದ್ದರು ಶೌರ್ಯ ಮತ್ತು ಐಕ್ಯ. ಅದುವರೆಗೂ ಒಂದೇ ಒಂದು ಫೋನ್ ಕಾಲ್ ಇಲ್ಲ, ಮೆಸೇಜ್ ಕೂಡ ಇಲ್ಲ. ಇಂದು ಅವನು ಸೆಟ್ಗೆ ಬಂದಾಗ ಒಮ್ಮೆ ಅವನ ಕಡೆ ನೋಡಿದರೂ ಮಾತನಾಡದ ಹೆಣ್ಣು ತನ್ನ ಶೂಟಿಂಗ್ ಕಡೆ ಗಮನ ಕೊಟ್ಟರೆ ಇವನೋ ಅವಳ ಹೊರತಾಗಿ ಬೇರೆ ಯಾರನ್ನೂ ನೋಡುತ್ತಲೇ ಇಲ್ಲ. ಅವನಿಗೆ ಕಾಫಿ, ಟೀ, ಜ್ಯೂಸ್ ಸರ್ವ್ ಮಾಡಲು ನೋಡಿದ ಸೆಟ್ನವರಿಗೆ ಸನ್ನೆಯಲ್ಲಿಯೇ ಏನೊಂದು ಬೇಡ ಎಂದವನು ಅವಳು ಈಗ ತನ್ನ ಕಡೆಗೆ ನೋಡುತ್ತಾಳೆ, ಆಗ ತನ್ನ ಕಡೆಗೆ ನೋಡುತ್ತಾಳೆ ಎಂದು ಕಾದಿದ್ದೇ ಬಂತು ಭಾಗ್ಯ. ಅವಳಂತೂ ಒಮ್ಮೆಯೂ ಅವನ ಕಡೆಗೆ ನೋಡಲೇ ಇಲ್ಲ. ಅಂದಿನ ದಿನದ ತನ್ನ ಭಾಗದ ದೃಶ್ಯಗಳ ಚಿತ್ರೀಕರಣ ಮುಗಿಸಿದ ಐಕ್ಯ ಕಾಸ್ಟ್ಯೂಮ್ ಬದಲಾಯಿಸಲು ತನ್ನ ಮೇಕಪ್ ರೂಮಿನ ಕಡೆ ಹೋದ ಕೂಡಲೇ ಶೌರ್ಯ ಕೂಡ ಹಿಂದೆಯೇ ಹೋಗಿದ್ದ. ಆದರೆ ಅವನು ಬರುವುದನ್ನು ಕಡೆಗಣ್ಣಿನಲ್ಲೇ ಗಮನಿಸಿದ ಐಕ್ಯ ವೇಗವಾಗಿ ಹೆಜ್ಜೆ ಇಡುತ್ತಾ ಅವನು ಬರುವ ಮೊದಲೇ ರೂಮಿನ ಬಾಗಿಲನ್ನು ಹಾಕಿಬಿಡುತ್ತಾಳೆ. ಒಂದೆರಡು ಬಾರಿ ರೂಮಿನ ಬಾಗಿಲು ಬಡಿದ ಶೌರ್ಯ, ಓಪನ್ the door ಹೆಂಡ್ತಿ, ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ ಎಂದರೂ ಅವನಿಗೆ ಪ್ರತ್ಯುತ್ತರ ನೀಡಲಿಲ್ಲ ಐಕ್ಯ. ಕೊನೆಗೆ ತಾನು ಈ ರೀತಿ ನಿಂತರೆ ಎಲ್ಲರೂ ತನ್ನನ್ನೇ ನೋಡುತ್ತಾರೆ ಎಂದುಕೊಂಡವನು ಮತ್ತೆ ತನ್ನ ಕುರ್ಚಿಯ ಬಳಿ ಹೋಗುತ್ತಾನೆ.
ಅವಳು ಬಟ್ಟೆ ಬದಲಾಯಿಸಿ ಅಲ್ಲಿಂದ ಹೊರಡುವ ಮುನ್ನ ತಾನೇ ಶೌರ್ಯನ ಬಳಿ ಹೋಗಿ, ಹಲೋ ಪ್ರೊಡ್ಯೂಸರ್ ಸರ್, ಹೇಗಿದ್ದೀರಾ? ಕುಶಲವೇ ಕ್ಷೇಮವೇ? ಅಂದಹಾಗೆ ನೀವು ನಿಮ್ಮ ಹೆಂಡ್ತಿನ ಬಿಟ್ಟು ಬಿಟ್ರಂತೆ, ಹೌದಾ? ನೀವೇ ಅವಳನ್ನು ಬಿಟ್ರಾ ಅಥವಾ ಅವಳೇ ನಿಮಗೆ ಕೈಕೊಟ್ಟು ಹೋದ್ಲೋ? ಏನೇ ಆಗಲಿ ನಿಮ್ಮ ಥರ ಸೈಕೋ ಜೊತೆ ಮೆಂಟಲ್ ಜೊತೆ ಬದುಕುವುದು ತುಂಬ ಕಷ್ಟ. ಮತ್ತು ನನ್ನ ಶೂಟಿಂಗ್ ಮುಗೀತು, ನಾನಿನ್ನು ಹೊರಟೆ, ಬಾಯ್ ಸರ್ ಎಂದು ನಗು ನಗುತ್ತಾ ನುಡಿದು ಅಲ್ಲಿಂದ ಹೊರಟರೆ ಅವಳ ಹಿಂದೆಯೇ ಹೋದ ಶೌರ್ಯ ಅವಳು ತನ್ನ ಸ್ಕೂಟಿಯ ಬಳಿ ಹೋದ ಕೂಡಲೇ, ಲೇ ಹೆಂಡ್ತಿ ಮನೆಗೆ ಬಾರೆ ಎಂದು ಕರೆದಿದ್ದ. ತಕ್ಷಣ ಅವನ ಕಡೆ ತಿರುಗಿದ ಐಕ್ಯ ಅವನು ತನ್ನನ್ನೇ ನೋಡುವಾಗ, ನಾನಾ? ನಾನ್ಯಾಕೆ ನಿಮ್ಮ ಮನೆಗೆ ಬರಬೇಕು ಸರ್? ನನಗೂ ನಿಮಗೂ ಯಾವ ಸಂಬಂಧವಿದೆ ಅಂತ ಮನೆಗೆ ಬಾ ಅಂತೀರ ಸರ್ ಎಂದು ಅತ್ಯಂತ ನಯವಾಗಿ ಪ್ರಶ್ನೆ ಮಾಡುತ್ತಾಳೆ. ಆಗ ಶೌರ್ಯ, ಲೇ ಹೆಂಡ್ತಿ, ಈ ಮಾತುಗಳೆಲ್ಲ ಬೇಡ, ಸುಮ್ಮನೆ ಮನೆಗೆ ಬಾ, ನಾನು ಗಂಡ ನೀನು ಹೆಂಡ್ತಿ ಅಷ್ಟೇ ಎಂದು ತನ್ನ ಕೈ ಹಿಡಿದ ಕೂಡಲೇ ಬಿರುಸಾಗಿ ತನ್ನ ಕೈ ಒದರಿ, ಹೋಗೋ ಮೆಂಟಲ್ ನನ್ನ ಮಗನೇ, ನೀನು ಬಾ ಅಂದಾಗ ಬರೋಕೆ, ಹೋಗು ಅಂದಾಗ ಹೋಗೋಕೆ ನಾನೇನು ಆಟದ ವಸ್ತುವಲ್ಲ, ಜೀವವಿರುವ ಹೆಣ್ಣು, ನಿನ್ನಿಷ್ಟ ಬಂದಂತೆ ಆಡೋಕೆ ನೋಡ್ತೀಯಾ? ನಾನು ಕೂಡ ಎಷ್ಟು ಅಂತ ಎಲ್ಲನೂ ಸಹಿಸೋದು? ಇದೇ ಫೈನಲ್, ನಮ್ಮಿಬ್ಬರ ನಡುವೆ ಎಲ್ಲ ಮುಗಿದು ಹೋಯಿತು, ಹೋಗಿ ಡೈವರ್ಸ್ಗೆ ಅಪ್ಲಿಕೇಶನ್ ಹಾಕೋಣ ಬಾ. ನನಗಂತೂ ನಿನ್ನ ಸಹವಾಸವೇ ಸಾಕಾಗಿ ಹೋಗಿದೆ. ಇದೊಂದು ಫಿಲಮ್ ಮುಗಿಲಿ ಅಂತ ಕಾಯ್ತಾ ಇದ್ದೀನಿ. ಇದೊಂದು ಮುಗಿದ್ರೆ ನಿನಗೆ ದೊಡ್ಡ ಕೈ ಮುಗಿದು ಬಿಡ್ತೀನಿ. ನೀನೇ ನನ್ನನ್ನು ಮನೆಯಿಂದ ಹೊರಗೆ ಕಳುಹಿಸಿದ್ದೀಯಾ ಅನ್ನೋದನ್ನು ಮರಿಬೇಡ. ನಾನಂತೂ ಇನ್ಯಾವತ್ತೂ ಆ ಮನೆಗೆ ಬರುವುದಿಲ್ಲ, ನೀನು ಕೂಡ ನನ್ನ ಮನೆಗೆ ಬರಬೇಡ. ಬಂದು ಅಲ್ಲೇನಾದರೂ ಆದರ್ಶ ಅಳಿಯನ ಹಾಗೆ ನಾಟಕವಾಡಿದರೆ ನೀನು ನನಗೆ ಹೊಡೆದು ಬೈದ ಬಗ್ಗೆ ನನ್ನ ಮನೆಯವರ ಹತ್ರ ಹೇಳ್ತೀನಿ ಅಷ್ಟೇ ಎಂದು ಒರಟಾಗಿ ನುಡಿದ ಹೆಣ್ಣು ತನ್ನ ಸ್ಕೂಟಿ ಚಾಲು ಮಾಡಿ ಹೊರಟೇ ಹೋಗುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಈ ಸ್ಯಾಮ್ ಅಂದರೆ ಸಮನ್ವಿ ಜೋಸೆಫ್ ಯಾರು ಅಂತ ತುಂಬ ಕನ್ಫ್ಯೂಸ್ ಆಗ್ತಾ ಇದೆಯಾ? ಈ ಎಪಿಸೋಡ್ನಲ್ಲಿ ಒಂದು ಸಣ್ಣ ಸುಳಿವಂತೂ ಸಿಕ್ಕಿದೆ. ಅದೇನೆಂದರೆ, ಸಮನ್ವಿ ಜೋಸೆಫ್ ಎನ್ನುವ ಪಾತ್ರ ಶ್ರಮ್ ಮತ್ತು ಶೌರ್ಯನಿಗೆ ಅಕ್ಕ. ಹಾಗೆ ಈ ಕಥೆಯ ಆರಂಭದಿಂದಲೂ ಕೆಲವರು ಪ್ರಿನ್ಸ್ ಯಾವಾಗ ಬರ್ತಾನೆ, ಪ್ರಿನ್ಸ್ ಎಲ್ಲಿ ಅಂತ ಕೇಳ್ತಾ ಇದ್ರಿ. ಪ್ರಿನ್ಸ್ನ ಎಂಟ್ರಿ ಕೂಡ ಆಗತ್ತೆ, ಆದರೆ ಸ್ವಲ್ಪ ಕಾಯಬೇಕು. ಒಂದಂತೂ ನಿಜ, ಶೌರ್ಯನೇ ಪ್ರಿನ್ಸ್, ಪ್ರಿನ್ಸೇ ನಮ್ಮ ಶೌರ್ಯ. ಪ್ರಿನ್ಸ್ ಮತ್ತು ರೌಡಿ ಬೇಬಿಯ ನಡುವೆ ಯಾರೇ ನೀನು ಚೆಲುವೆ ಸಿನಿಮಾದ ಹಾಗೆ ಒಂದು ಲವ್ ಸ್ಟೋರಿ ಸಾಗಿದೆ. ಅದೇನು ಅಂತ ಮುಂದೆ ಹೇಳ್ತೀನಿ.